ಇವತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಕಳೆದ ಎಂಟು ಹತ್ತು ವರ್ಷದಿಂದ ಯಾವುದೇ ಅಡೆತಡೆ ಇಲ್ಲದೇನೆ, ಯಾವುದೇ ಭಯ ಇಲ್ಲದೇನೆ ನೂರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿರ್ತಕ್ಕಂಥ ನಮ್ಮ ಕುಷ್ಟಗಿ ತೋಟಗಾರಿಕೆ ಅಧಿಕಾರಿಗಳ ವಿರುದ್ಧ ಇವತ್ತು ಮೇಲಾಧಿಕಾರಿಗಳು ಬರೋವರೆಗೂ ಕೂಡ ಧರಣಿಯನ್ನು ನಾನು ಮಾಡ್ತಾ ಇದ್ದೇವೆ. ಇವತ್ತು ಸಂಕ್ಷಿಪ್ತವಾಗಿ ನಿಮಗೆ ಹೇಳಬೇಕಂದ್ರೆ, ಸುಮಾರು ನಮ್ಮ ಕಡೆ ಈಗ ಸಂಗ್ರಹ ಆಗಿರೋದು ಮೂರಿಂದ ನಾಲ್ಕು ವರ್ಷದ ಮಾಹಿತಿ ನಾವು ಸಂಗ್ರಹ ಮಾಡಿದ್ವಿ. ಅದರಲ್ಲಿ ಸುಮಾರು ವರ್ಷ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಈ ಹನಿ ನೀರಾವರಿ ಯೋಜನೆಗೆ ಸರ್ಕಾರ ಜಾರಿ ಮಾಡುತ್ತೆ. ಅದರಲ್ಲಿ ಈ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಒಬ್ಬ ರೈತನಿಗೆ ಈ ಒಂದು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆಗೆ ಆ ಯೋಜನೆ ಜಾರಿ ಆಗುತ್ತೆ. ಆ ಒಂದು ಹೆಕ್ಟರ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಸರ್ಕಾರದ ಹಣ ಬಿಡುಗಡೆ ಆಗುತ್ತೆ. ಆದ್ರೆ ಈ ಅಧಿಕಾರಿಗಳು ಮತ್ತು ಡೀಲರ್ಸ್ ಸೇರಿ ಆ ರೈತನಿಗೆ ಕೇವಲ ಯಾವುದೇ ಮಾಹಿತಿ ನೀಡದೆ ಕೇವಲ ಹತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಕೊಟ್ಟು ಆ ಪೈಪು ಮತ್ತು ಇನ್ನಿತರ ರೈತರಿಗೆ ಅದನ್ನ ಏನ್ ಹನಿ ನೀರಾವರಿ ಯೋಜನೆಗೆ ಏನ್ ಬೇಕೋ ಅದನ್ನೆಲ್ಲ ಕೇವಲ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮೆಟೀರಿಯಲ್ ಕೊಟ್ಟು ಉಳಿದ ಒಂದು ಲಕ್ಷ ರೂಪಾಯಿ ಹಣವನ್ನ ಈ ಡೀಲರ್ಸು ಮತ್ತು ಅಧಿಕಾರಿಗಳು ಸೇರಿ ಲೂಟಿ ಮಾಡಿರೋದು ಇವತ್ತು ಬೆಳಕಿಗೆ ಬಂದಿದೆ. ಆ ಕಾರಣ ಇವತ್ತು ಹೋರಾಟ ಮಾಡ್ತಾ ಇದೆ. ಇವತ್ತು ಲೂಟಿ ಮಾಡಿರ್ತಕ್ಕಂಥ ಹಣ ಏನಿದೆ ಅದನ್ನ ಒಳ್ಳೆ ಎಲ್ಲ ಈ ಅಧಿಕಾರಿಗಳು, ಮೇಲಾಧಿಕಾರಿಗಳು ಬಂದು ತನಿಖೆ ಮಾಡಿ ರಿಕವರಿ ಮಾಡಿ ಈ ಅಧಿಕಾರಿಗಳ ಅಧಿಕಾರಿಗಳನ್ನ ಈ ಕೂಡ್ಲೆ ಅಮಾನತ್ ಮಾಡಬೇಕು. ಮತ್ತ ಆ ಡೀಲರ್ಸ್ಗೆ ಅವ್ರಿಗೆ ಆ ಹಣನ ರಿಕವರಿ ಬರೆದು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ಹೂಡಬೇಕು ಅಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಕುಷ್ಟಗಿಯಲ್ಲಿ ಹೋರಾಟ ಮಾಡ್ತಾ ಇದೆ.
ಅಡ್ರೆಸ್ ಬರ್ದಿದ್ದು ಅಡ್ರೆಸ್ ಬರ್ದಿದ್ದು ಜೆರಾಕ್ಸ್ ಮಾಡಿಸ್ತೀನಿ.
ಅಲ್ಲ, ಇರ್ಲಾಡ್ರಿ, ಇರ್ಲಿ, ಬರ್ದು ಕೊಟ್ಬಿಡ್ರಿ ಅದಕ್ಕೆ. ಬರ್ದಿದ್ದೈತಲ್ರಿ, ಬರ್ದಿದ್ದನ್ನ ಫೋಟೋ ತಕೊಂಬಿಡ್ರಿ.
ಅದನ್ನ ಫೋಟೋ ತೆಗೆದು
ನೀವು ಬೇಕಂದ್ರ ಜೆರಾಕ್ಸ್ ಅದಾವ ಇಲ್ಲಿ, ಹಿಂದಿನ ಕಾಪಿ ಜೆರಾಕ್ಸ್ ತಗೊಳ್ರಿ.
ಅಲ್ಲ, ಅಲ್ಲೇ ಅಲ್ಲಿ
ಇಲ್ಲ ಐತ್ ನೋಡ್.
ಮಾತಾಡ, ಹೇಳು.
ಸ್ವಾಭಿಮಾನಿ ಬಣದಿಂದ
ಮಾತಾಡಿ ಮಾತಾಡಿ.
ಸ್ವಾಭಿಮಾನಿ ಬಣದಿಂದ
ಈ ಒಂದು ಕೊಪ್ಪಳ ಜಿಲ್ಲಾ ಘಟಕದಿಂದ ತೋಟಗಾರಿಕೆ ಇಲಾಖೆ ಮುಂದೆ ಏನು ಇವತ್ತು ನಾವು ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೇವೆ. ರೈತರಿಗೆ ಅನುಕೂಲವಾಗ್ಲಿ, ರೈತ ಈ ದೇಶದ ಬೆನ್ನೆಲುಬು ಅನ್ನೋ ಒಂದು ಹಿತದೃಷ್ಟಿಯಿಂದ ಸರ್ಕಾರ ಇವತ್ತು ತೋಟಗಾರಿಕೆ ಇಲಾಖೆಯನ್ನ ಜಾರಿ ಮಾಡಿದೆ. ಆದ್ರೆ ಇವತ್ತು ಇಲಾಖೆಯಲ್ಲಿ ಏನ ಇವತ್ತು ದಲ್ಲಾಳಿಗಳಂತ ಏನ್ ಕರಿತಾ ಇದ್ದೀವಿ, ಆ ದಲ್ಲಾಳಿ ಏಜೆಂಟ್ಗಳ ಮುಖಾಂತರ ರೈತರಿಗೆ ಬಂದಿರತಕ್ಕಂಥ ಸರ್ಕಾರದಿಂದ ಬಂದಿರತಕ್ಕಂಥ ಅನುಕೂಲ ಅನುಕೂಲಗಳು ದಲ್ಲಾಳಿಗಳ ಮುಖಾಂತರ ರೈತರಿಗೆ ಮುಟ್ತಕ್ಕಂಥದ್ದು ಇವತ್ತು ಬಹಳ ವಿಪರ್ಯಾಸ. ಯಾಕಪ್ಪ ಅಂದ್ರೆ ಸರ್ಕಾರದಿಂದ ಏನೇ ಯೋಜನೆಗಳು ಬಂದ್ರು, ಏನೇ ಅನುದಾನ ಬಂದ್ರು, ಇವತ್ತು ದಲ್ಲಾಳಿಗಳು ಮತ್ತು ಅಧಿಕಾರಿಗಳು ಏನ್ ಇವತ್ತು ಪರ್ಸೆಂಟೇಜ್ ಲೆಕ್ಕದಲ್ಲಿ ತಾವುಗಳು ನುಂಗಿ ನೀರು ಕುಡಿದು ಕೆಲವೇ ಕೆಲವು ಪ್ರಮಾಣದಷ್ಟು ರೈತರಿಗೆ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣವಾಗಿದೆ. ಅದು ಆಗಬಾರ್ದು. ರೈತರಿಗೆ ನೇರವಾಗಿ ಎಲ್ಲಾ ಅನುದಾನ, ಎಲ್ಲಾ ಯೋಜನೆಗಳು ಮುಟ್ಟಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ಬೀದಿಗಿಳಿದಿದೆ. ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಹದಿನೆಂಟನೇ ಸಾಲಿನಿಂದ ಇಪ್ಪತ್ತೊಂದನೇ ಸಾಲಿನವರೆಗೂ ಏನಿವತ್ತು ನೀರಾವರಿ ಯೋಜನೆ, ಹನಿ ನೀರಾವರಿ ಯೋಜನೆ ಇರ್ಬೋದು, ಇವತ್ತು ರೈತರಿಗೆ ಮೆಸ್ ಕೊಡ್ತಕ್ಕಂಥ ಯೋಜನೆ ಇರ್ಬೋದು, ಕೊಳವೆ ಬಾವಿ ಯೋಜನೆ ಇರ್ಬೋದು, ಯಾವುದೇ ಯೋಜನೆ ಇವತ್ತು ದಲ್ಲಾಳಿಗಳೇನು ರೈತರಿಗೆ ಯಾವುದೇ ತಿಳುವಳಿಕೆ ಅನ್ನೋದೇ ಕಾರಣ ಅವ್ರನ್ನ ಕರ್ಕೊಂಡ್ಬಂದು ಅವರ ಎಲ್ಲಾ ದಾಖಲೆಗಳನ್ನ, ಪಾಣಿ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಎಲ್ಲಾ ದಾಖಲೆಗಳನ್ನ ತಮ್ಮ ಬಳಿಗೆ ತಮ್ಮ ವಶಕ್ಕೆ ಪಡೆದು ರೈತರಿಗೆ ನಿಮ್ಗೆ ಆ ಯೋಜನೆ ಕೊಡಿಸ್ತೇನೆ, ಆ ಸವಲತ್ತು ಕೊಡಿಸ್ತೇನೆ ಅಂತೇಳಿ ಆಮಿಷವನ್ನ ಒಡ್ಡಿ ಒಂದು ಹೆಕ್ಟರ್ಗಾಗಷ್ಟು ಇವತ್ತು ಸರ್ಕಾರದಿಂದ ಮಂಜೂರಾತಿ ಆಗಿರ್ತಕ್ಕಂಥ ಅನುದಾನ, ಎರಡೂವರೆ ಎಕರೆಗೆ ಮಂಜೂರಾತಿ ಆಗಿರ್ತಕ್ಕಂಥ ಅನುದಾನ ರೈತರಿಗೆ ಇವತ್ತು ಏನು ಒಂದ್ ಎರಡು ಮೂರು ಬಂಡಲ್ನಷ್ಟು ಪೈಪ್ಗಳನ್ನ ನೀಡುವ ಮುಖಾಂತರ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಅನುದಾನ ರೈತರಿಗೆ ಮುಟ್ತಾ ಇದೆ. ಇವತ್ತು ಯಾವ ವ್ಯವಸ್ಥೆ ನಿರ್ಮಾಣ ಆಗಿದಪ್ಪ ಅಂದ್ರೆ ಇವತ್ತು ದೇವರು ವರ ಕೊಟ್ಟರು ಸಹ ಅದು ಪೂಜಾರಿ ಕೈ ಹೋಗಿ ಪೂಜಾರಿಯಿಂದ ಭಕ್ತರ ಕೈ ಮುಟ್ಟು ಮುಟ್ಟು ಮುಟ್ತಕ್ಕಂಥ ಸಂದರ್ಭ ಇಲ್ಲಿ ಈ ಸ್ಥಿತಿ ನಿರ್ಮಾಣವಾಗಿದೆ. ಆ ಸ್ಥಿತಿ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ವೇದಿಕೆ ಇವತ್ತು ಬೀದಿಗಿಳಿದಿದೆ. ಯಾರೇ ತಪ್ಪಿಸ್ತರಿರ್ಲಿ, ಅಧಿಕಾರಿಗಳಿರ್ಬೋದು, ದಲ್ಲಾಳಿಗಳಿರ್ಬೋದು, ಏನ್ ಏಜೆಂಟ್ ಇರ್ತಾರೋ ಆ ಎಲ್ಲಾ ಯೋಜನೆಗಳನ್ನ ತನಿಖೆಗೊಳಪಡಿಸ್ಬೇಕು. ಇವತ್ತಿನ ದಿನದಲ್ಲಿ ಅಧಿಕಾರಿಗಳು ತನಿಖೆಗೊಳಪಡಿಸಿ ಎಲ್ಲಾ ದಾಖಲೆಗಳನ್ನ ತರಿಸಿ ಆ ಯೋಜನೆಗಳನ್ನ ತಾವು ಸಹ ಸ್ವಲ್ಪ ಅಧ್ಯಯನ ಮಾಡಿದ್ರೆ ನಿಜ ಸ್ಥಿತಿ ಏನು ಅಂತಕ್ಕಂಥದ್ದು ತಮಗೂ ಸ್ವಲ್ಪ ಅರ್ಥವಾಗುತ್ತೆ. ಆ ತಪ್ಪಿತಸ್ಥರು ಯಾರಿದ್ದಾರೆ, ಅಧಿಕಾರಿಗಳಿರ್ಬೋದು, ದಲ್ಲಾಳಿಗಳಿರ್ಬೋದು, ಅವರನ್ನ ಬಂಧಿಸಿ ಅವರ ಮೇಲೆ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡಬೇಕಾಗಿದೆ. ಅದಕ್ಕೆ ನಾವು ನಮ್ಮ ವೇದಿಕೆಯಿಂದ ಇವತ್ತಿನ ದಿನದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಏನಿವತ್ತು ಎಲ್ಲ ನಾವು ಮುಟ್ಟಿದೆ ಅಂತಕ್ಕಂಥದ್ದು ಯಾಕೆ ಇವತ್ತು ಈ ಒಂದು ವ್ಯವಸ್ಥೆ ಆಗ್ತಿದೆ? ಇಲಾಖೆಗಳನ್ನ ಯಾಕೆ ಇವತ್ತು ಸರ್ಕಾರ ತೆಗೆದಿದೆ? ಇವತ್ತು ಏಜೆಂಟ್ಗಳು ದಲ್ಲಾಳಿಗಳ ಮುಖಾಂತರ ಇವತ್ತು ಆ ಒಂದು ವ್ಯವಸ್ಥೆ ಮುಟ್ಟೋದಾದ್ರೆ ಇವತ್ತು ಇಲ್ಲಿ ಅಧಿಕಾರಿಗಳನ್ನ ಯಾಕೆ ನೇಮಕ ಮಾಡ್ಬೇಕು? ಇಲಾಖೆಗಳನ್ನ ಯಾಕೆ ತೆರಿಬೇಕು? ಇವತ್ತು ಇಲಾಖೆಗಳನ್ನ ನೀವು ಬಂದ್ ಮಾಡಿ ಏಜೆಂಟ್ಗಳನ್ನ ನೇಮಿಸಿ. ಇವತ್ತು ನೀವು ಏಜೆಂಟ್ಗಳ ಮುಖಾಂತರ ಮಾಡೋದಾದ್ರೆ ಇಲಾಖೆಗಳನ್ನ ತರ್ತಕ್ಕಂಥ ವ್ಯವಸ್ಥೆ ನೀವು ಯಾಕೆ ಮಾಡ್ತೀರಿ? ಇಲಾಖೆಗಳು ಇವತ್ತು ಇರ್ತಕ್ಕಂಥ ವ್ಯವಸ್ಥೆ ಯಾವ ಒಂದು ವ್ಯವಸ್ಥೆಯಲ್ಲಿ ಇದ್ದಾವು ಅಂತಕ್ಕಂಥದ್ದು ನಮಗೆ ಬಹಳ ನೋವಾಗ್ತಾ ಇದೆ. ಇವತ್ತು ತೋಟಗಾರಿಕೆ ಇಲಾಖೆ, ನಾಳೆ ಕೃಷಿ ಇಲಾಖೆ, ನಾಳೆ ಇನ್ನೊಂದು ಇಲಾಖೆ, ಎಲ್ಲಾ ಇಲಾಖೆಯಲ್ಲಿ ದಲ್ಲಾಳಿಗಳಾದ್ರೆ ಇವತ್ತು ನೇರವಾಗಿ ಸಾರ್ವಜನಿಕರಿಗೆ, ರೈತರಿಗೆ ಮುಟ್ತಕ್ಕಂಥ ವ್ಯವಸ್ಥೆ ಯಾವಾಗ ನಿರ್ಮಾಣ ಆಗುತ್ತೆ? ನಾವೊಂದು ಯಾವ ಶತಮಾನದಲ್ಲಿದ್ದೀವಿ, ಯಾವ ಸ್ಥಿತಿಯಲ್ಲಿದ್ದೇವೆ ಅಂತಕ್ಕಂಥದ್ದು ಬಹಳ ಗಂಭೀರವಾಗಿ ಚರ್ಚೆ ಮಾಡ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಎಲ್ಲಾ ಯೋಜನೆಗಳನ್ನ, ತೋಟಗಾರಿಕೆ ಇಲಾಖೆ ಎಲ್ಲಾ ಯೋಜನೆಗಳನ್ನ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರವರೆಗೆ ತನಿಖೆಗೆ ಒಳಪಡಿಸಬೇಕು. ಮೇಲಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲಧಿಕಾರಿಗಳು ಇಲ್ಲಿ ಬರಬೇಕು. ಬಂದ ತಕ್ಷಣ ಆ ಎಲ್ಲಾ ಏನಿವತ್ತು ವಿಷಯಗಳಿದ್ದಾವೋ ಎಲ್ಲಾ ವಿಷಯಗಳನ್ನ ತನಿಖೆಗೆ ಒಳಪಡಿಸಬೇಕು. ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ವಿರುದ್ಧ ಅಧಿಕಾರಿಗಳಿರ್ಬೋದು, ದಲ್ಲಾಳಿಗಳಿರ್ಬೋದು, ಆ ಒಂದು ದಲ್ಲಾಳಿಗಳ ಏನ್ ಫರ್ಮ್ ಇವತ್ತು ಕಪ್ಪು ಪಟ್ಟಿಗೆ ಸೇರಿಸ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಇವತ್ತು ಸರ್ಕಾರ ಮಾಡಬೇಕು. ಅದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ನಾವು ಒತ್ತಾಯವನ್ನ ಮಾಡ್ತಿದ್ದೇವೆ. ಇವತ್ತು ಬಂದು ಕ್ರಮ ತೆಗೆದೇ ತೆಗೆದುಕೊಳ್ಳದೆ ಇರ್ತಾ ಇದ್ರೆ.